ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರುದ್ರಾಣಿ ಧಾನ್ಯಲಕ್ಷ್ಮಿ ಹತ್ರ ಬಂದು, ನಿನ್ ಮಗನ್ನ ಏನ್ ಅನ್ಕೊಂಡಿದ್ದಾರೆ ಈ ಮನೆಯವರು, ಎಲ್ಲರೂ ಅವನ್ಗೆ ಕೆಲ್ಸ ಹೇಳ್ತಿದ್ದಾರೆ. ನಾನ್ ಅವಾಗೇ ಹೇಳ್ದೆ ನಿನಗೆ, ನಿನ್ ಮಗಂಗ್ ಏನಾದ್ರೂ ಒಂದ್ ದಾರಿ ತೋರ್ಸು, ಈ ತರ ಬಿಟ್ರೆ ಏನೋ ಮನೆ ಮಂದಿಯವರೆಲ್ಲ ಅವನ್ನ ಕೇವಲವಾಗಿ ನೋಡ್ತಾರೆ. ಆ ವಿಚಾರ ನೋಡಿ ಅನಾಮಿಕಾಗೂ ಸಹ ತುಂಬಾ ಡಿಸಪಾಯಿಂಟ್ ಆಗುತ್ತೆ. ನಾನ್ ಹೇಳೋಷ್ಟ್ ಕೇಳು ಅಂತ ಅವಳು ಹೇಳ್ತಿದ್ರು. ಈಗ ಏನಾಯ್ತು, ಅವ್ರ ಅಜ್ಜಿಗೆ ಅವ್ರ ದೊಡ್ಡಮ್ಮನ್ಗೆ ಸಹಾಯ ಮಾಡಕ್ ಹೊರಟಿದ್ದಾನೆ ಅಷ್ಟೇ ಅಲ್ವಾ, ಮತ್ತ್ಯಾಕ್ ನೀನ್ ಇದ್ರ ಬಗ್ಗೆ ಮಾತಾಡ್ತಿದ್ಯಾ? ಓ, ನಿನಗಷ್ಟೇ ಅನ್ನಿಸ್ತಿದ್ಯಾ, ಸರಿ ಬಿಡು, ನಿನ್ನಿಷ್ಟ ಅಂತ ಹೋಗಿ ಅನಾಮಿಕಾ ಹತ್ರ, ನೋಡು ನಿಮ್ಮತ್ತೆಗ್ ನಾವ್ ಎಷ್ಟೇ ಹೇಳಿದ್ರು ಅವರು ನಂಬದೇ ಇಲ್ಲ, ನೀವೇನು ಯೋಚನೆ ಮಾಡ್ಬೇಡಿ ಆಂಟಿ, ಇನ್ನೂ ಸ್ವಲ್ಪ ನಾವು ಉಪ್ಪು ಖಾರ ಸುರಿಯೋಣ ಅಂತ ಅವರಿಬ್ರು ಪ್ಲಾನ್ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ಗೆ ಶ್ವೇತಾ ಕಾಲ್ ಮಾಡಿರ್ತಾಳೆ. ಏನ್ ಇವಳು ಈಗ ಕಾಲ್ ಮಾಡ್ತಿದ್ದಾಳಲ್ಲ ಅಂತ ಎತ್ತದಾಗ, Raj save me, Raj, Raj save me ಅಂತ ಹೇಳ್ತಾ ಇರ್ತಾಳೆ. ಅವನಿಗೆ ತುಂಬಾ ಗಾಬರಿ ಆಗುತ್ತೆ, ಏನಾಯ್ತು ಇವಳಿಗೆ ಈ ತರ ಹೇಳ್ತಿದ್ದಾಳೆ ಅಂತ. ಮತ್ತೆ ರಿಟರ್ನ್ ಕಾಲ್ ಮಾಡ್ತಾನೆ, ಪಿಕ್ ಮಾಡ್ತಾ ಇರೋದಿಲ್ಲ. ಕಾವ್ಯ ಅದೇ ಟೈಮಲ್ಲಿ ತಗೊಳ್ರಿ ಕಾಫಿ ಅಂತ ಹೇಳ್ಬೇಕಾರೆ, ನನ್ಗೀಗ ಎಮರ್ಜೆನ್ಸಿ ಕೆಲ್ಸ ಇದೆ, ಈಗ ತಾನೇ ಬಂದ್ರಲ್ಲ ರೀ, ಅಷ್ಟ್ ಬೇಗ ಹೊರಟಿದ್ದೀರಾ, ನಿನಗೆಲ್ಲ ಹೇಳ್ಬಿಟ್ಟೆ ಹೋಗ್ಬೇಕಾ, ನನಗ್ ಎಮರ್ಜೆನ್ಸಿ ಇದೆ ಬಿಡು, ನಾನ್ ಹೋಗ್ಬೇಕು ಅಂತ ಅವಳಿಗೆ ಗದ್ರು ಬಿಟ್ಟು ಇನ್ನ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ಕೃಷ್ಣಮೂರ್ತಿ ಅವ್ರ ಮನೆಗೆ ಕಾಂಟ್ರಾಕ್ಟರ್ ಅವ್ರು ಕೊಡ್ಬೇಕಾಗಿರೋದ್ನ ಬಂದಿ, ಎಲ್ಲಿ ಕೃಷ್ಣಮೂರ್ತಿ ಅವ್ರೆ, ಇನ್ನು ನೀವು ಮೂರ್ತಿ ಅವ್ರೆ, ಇನ್ನು ನೀವು ಕೆಲ್ಸನೇ ಸ್ಟಾರ್ಟ್ ಮಾಡಿಲ್ಲ, ನಾವ್ ನಾಳೆ ಅಲ್ಲೋ ಡೆಲಿವರಿ ಕೊಡ್ಬೇಕಾಗಿರೋದ್ನ ನೀವ್ ಇನ್ನೂ ಇಷ್ಟು ಕೇರ್ಲೆಸ್ ಆಗಿ ಕೂತಿದ್ದೀರಾ? ಅಯ್ಯೋ, ಅದು ನಮ್ ಮನೆ, ನಮ್ ಬೀಗರ್ ಮನೆಯಲ್ಲಿ ಮದ್ವೆ ಇತ್ತು, ನೋಡಿದ್ರೆ ನನ್ ಮಗಳಿಗೆ ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತು, ಆ ಟೆನ್ಷನ್ ಅಲ್ಲಿ ಮಾಡೋದ್ನ ಬಿಟ್ಟೆ, ಈಗ ನಾನ್ ಸ್ಟಾರ್ಟ್ ಮಾಡ್ತೀನಿ, ನೀವು ನಾಳೆ ಬಂದ್ ಇಸ್ಕೊಂಡ್ ಹೋಗಿ ಅಂತ ಹೇಳ್ತಾ ಇರ್ತಾರೆ. ಯಾಕ್ ಕೃಷ್ಣಮೂರ್ತಿ, ನಿನ್ ಮಗಳ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ಯಾ? ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ಆಗೋಗಿದ್ದೆಲ್ಲ ಆಗೋಯ್ತು, ಈಗ ಮತ್ತೆ ನೀನು ಕೆಲ್ಸ ಆರಂಭ ಮಾಡು ಅಂತ ಹೇಳ್ತಾ ಇರ್ತಾರೆ ಅವ್ರ ಅತ್ಗೆ ಅವರು. ಇನ್ ಈ ಕಡೆ ಇನ್ನ ಸ್ವಪ್ನಾಗೆ ಕಾವ್ಯ ಟ್ಯಾಬ್ಲೆಟ್ ಕೊಡ್ತಾ ಇರ್ತಾಳೆ. ಆಗ ಅವಳಿಗೆ ತಲೆ ಸುತ್ತೋ ತರ ಹಾಕ್ತಾ ಇರುತ್ತೆ. ತುಂಬಾ ಯೋಚನೆ ಮಾಡ್ತಾ ಮಾಡ್ತಾ ನೋಡಿದ್ರೆ ಸ್ವಪ್ನ, ಏ ಏನಾಯ್ತೆ ಕಾವ್ಯ, ಯಾಕೆ ತಲೆ ಸುತ್ತುತ್ತಿದ್ಯೆ, ಕುತ್ಕೋ ಕುತ್ಕೋ ಅಂತ ಕೂರ್ಸಿ, ಯಾಕಮ್ಮ ಕಾವ್ಯ ಏನಾಯ್ತು? ಏನು ಇಲ್ಲ ಅಜ್ಜಿ, ಸ್ವಲ್ಪ ಸುಸ್ತ ಅನ್ನಿಸ್ತಿದೆ, ತಲೆ ಯಾಕೋ ತಿರುಗ್ತಿದೆ. ಏನು ಈ ತರ ಹೇಳ್ತಿದ್ಯಾ, ಎಲ್ಲ ಕೆಲ್ಸ ನೀನೇ ಮಾಡಿ ಮಾಡಿ ಸಾಯ್ತ್ಯಾ ಇಲ್ಲಿ, ಈ ಮನೆ ಮಂದಿಯವರೆಲ್ಲ ಅವ್ರ ಅಲಂಕಾರ ಶೃಂಗಾರ ನೋಡ್ಕೊಂಡೆ ಕುತ್ಕೊಳ್ತಾರೆ, ಎಲ್ಲ ನೀನೇ ಯಾಕೆ ಒದ್ದಾಡಿ ಮಾಡ್ತೀಯಾ, ನೀನ್ ಅದನ್ ಬಿಟ್ಟಾಕು, ಸ್ವಲ್ಪ ರೆಸ್ಟ್ ಮಾಡೋಗು ಅಂತ ಹೇಳ್ತಿದ್ರು. ಅಲ್ಲ ಅಜ್ಜಿ, ಇವಳಿಗೆ ಏನ್ ತಲೆನೋವಿದೆ ಅಂತ ತಲೆ ಸುತ್ತೋಗ್ತಿದೆ, ನನಗಂತೂ ಗೊತ್ತಾಗ್ತಿಲ್ಲ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಇನ್ನೇನ್ ಮಾಡೋದು, ಅವಳಿಗೆ ಕೆಲ್ಸ ಜಾಸ್ತಿ ಅಲ್ವಾ, ಈಗ ಹಾಸ್ಪಿಟಲ್ಗೆ ರಾಜನ್ ಕರಿ, ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ತಾನೆ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಆಗ ಬೇಡ ಬಿಡಿ ಅಜ್ಜಿ, ಅವ್ರು ಎಮರ್ಜೆನ್ಸಿ ಕೆಲ್ಸದಲ್ಲಿ ಇರ್ತಾರೆ ಅಂತ ಹೇಳ್ತಿದ್ರು. ಏ ಮಾಡೆ, ರಾಜ್ ನಿನ್ ವಿಚಾರದಲ್ಲಿ ಬೇಗನೆ ಬರ್ತಾನೆ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಇನ್ನ ಅವಳು ಕಾಲ್ ಮಾಡ್ತಾಳೆ ರಾಜ್ಗೆ. ಈ ಕಡೆ ನೋಡಿದ್ರೆ ರಾಜ್ ಇನ್ನ ಶ್ವೇತಾ ಮನೆಗ್ ಬಂದಿ, ಅಯ್ಯೋ ಏನಿದು ವಸ್ತುಗಳೆಲ್ಲ ಚಲಾಪಿಲಿ ಆಗಿದೆ, ಎಲ್ಲೋಗಿದ್ದಾಳೆ ಇವಳು ಅಂತ ಹುಡುಕ್ತಾ ಇರ್ತಾನೆ. ಆಗ ಕಾವ್ಯ ಕಾಲ್ ಮಾಡಿರೋದ್ನ, ರೀ ಎಲ್ಲಿದ್ದೀರಾ ರೀ, ನಾನು ಎಮರ್ಜೆನ್ಸಿ ಕೆಲ್ಸದಲ್ಲಿದ್ದೀನಿ, ನಿನಗೆ ಹೇಳ್ಬಿಟ್ ಬಂದೆ ತಾನೆ, ನಿನ್ಗೇನ್ 50 ಸತಿ ಕಾಲ್ ಮಾಡ್ಬೇಡ, ನಾನು ಆಫೀಸಲ್ಲಿದ್ದೀನಿ, ಫಸ್ಟ್ ಫೋನ್ ಇಡು ಅಂತ ಅವನೇನ ಫೋನ್ ಇಟ್ಬಿಡ್ತಾನೆ. ಆಗ ಏನಂತೆ ಕಾವ್ಯ, ಅವರು ಇಂಪಾರ್ಟೆಂಟ್ ವರ್ಕಲ್ಲಿ ಇದಾರಂತೆ, ನಾನು ಹೇಳ್ದೆ ಅಲ್ವಾ. ಅಲ್ಲ ರಾಜ್ ಯಾಕೆ ಇಷ್ಟು ಕೇರ್ಲೆಸ್ ಆಗ್ತಿದ್ದಾನೆ, ನಿನಗೇನೇ ಆದ್ರೂ ದಿಢೀರಂತ ಬರೋನಲ್ಲ, ಆ ವಿಚಾರ ಕೇಳಿಸ್ಕೊಂದಿರಾನೇ ಕಟ್ ಮಾಡಿದಾನಲ್ಲ, ಬಿಡು ಸರಿ ಆಯ್ತು ಬಿಡಿ ಅಜ್ಜಿ, ನಾನೇ ಕಾವ್ಯನ ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ತೀನಿ ಅಂತ ಸ್ವಪ್ನ ಇನ್ನ ಕಾವ್ಯನ ಕರ್ಕೊಂಡ್ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜಿನ ಶ್ವೇತನ ಹುಡ್ಕುದ್ರೆ ಅವನಿಗೆ ಕೈ ಕುಯ್ದೋಗಿ ರಕ್ತ ಎಲ್ಲ ಹೋಗ್ತಾ ಇರುತ್ತೆ, ಪ್ರಜ್ಞೆ ಇಲ್ದಿರ ಮಲ್ಕೊಂಡಿರ್ತಾಳೆ. ಯಾಕ್ ಶ್ವೇತಾ ಏನಾಯ್ತು, ಎದ್ದೋಳು ಅಂತ ನೀರೆಲ್ಲ ಚಿಮ್ಮಿಸ್ತಿದ್ರು. ನನ್ ಲೈಫ್ ಆಗೋಯ್ತು ರಾಜ್, ನಾನ್ ಅನ್ಕೊಂಡಿದ್ದೆಲ್ಲ ಏನೂ ಇಲ್ಲ, ನಾನ್ ಹಾಳಾಗ್ತಿದ್ದೀನಿ, ನನಗೆ ಈ ಬದುಕೋ ಆಸೆನೂ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ನೀನ್ ಈ ತರ ಮಾತಾಡ್ತಿದ್ಯಾ, ಫಸ್ಟ್ ನಡಿ ಹಾಸ್ಪಿಟಲ್ಗೆ ಅಂತ ಅಲ್ಲಿಂದ ಇನ್ನ ಕರ್ಕೊಂಡ್ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯನ ಸ್ವಪ್ನ, ಯಾಕ್ ಕಾವ್ಯ ನಿನ್ ಮಧ್ಯೆ ಮತ್ತೆ ರಾಜ್ ಮಧ್ಯೆ ಏನಾದ್ರೂ ಜಗಳಗಳು ನಡೀತಾ, ಮತ್ ಯಾಕ್ ನೀನ್ ಇಷ್ಟು ಸೊರ್ಗೋಗ್ಬಿಟ್ಟಿದ್ಯಾ, ಏನೋ ತುಂಬಾ ದಿಗ್ಲಿಂದ ಯೋಚನೆ ಮಾಡೋ ತರ. ಏನೂ ಇಲ್ಲ ಅಕ್ಕ, ನಮ್ಮಿಬ್ರ ಮಧ್ಯೆ ಏನಿದೆ, ನಾವಿಬ್ರು ಚೆನ್ನಾಗೇ ಇದೀವಲ್ಲ, ನನಗ್ಯಾಕೋ ಹಂಗ ಅನ್ನಿಸ್ತಿಲ್ಲ. ಯಾಕೆ ಮತ್ತೆ ಏನಾದ್ರೂ ಜಗಳ ಆಯ್ತಾ ಅಂತ ಕೇಳ. ಛೇ ಛೇ, ಯಾವ ರೀತಿ ಜಗಳನೂ ಇಲ್ಲ ಅಕ್ಕ. ಮತ್ತೆ ನಿನ್ ಗಂಡ ನಿನ್ನ ಚೆನ್ನಾಗ್ ನೋಡ್ಕೋತಿದ್ದಾನೆ, ನಿನಗೇನಾಗ್ತಿದೆ? ನೋಡ್ಕೋತಿದ್ದಾರೆ, ನನ್ ಜೊತೆ ಬಿಟ್ಟು ಬೇರೆಯವ್ರ ಜೊತೆನೆಲ್ಲ ಚೆನ್ನಾಗ್ ನೋಡ್ಕೊಂತಿದ್ದಾರೆ. ನೀವೆಲ್ಲ ಅನ್ಕೊಳ್ತಿದ್ದೀರಾ ನನ್ ಗಂಡ ನನ್ನ ಚೆನ್ನಾಗ್ ನೋಡ್ಕೊಂತಿದ್ದಾನೆ ಅಂತ. ನನ್ ಲೈಫ್ ಏನಾಗ್ತಿದೆ ಅಂತ ನನಗಲ್ವಾ ಗೊತ್ತು. ಏನೂ ಇಲ್ಲ ಅಕ್ಕ, ಚೆನ್ನಾಗೇ ನೋಡ್ಕೊಂತಿದ್ದಾರೆ. ಆದ್ರೂ ನಿನ್ ಗಂಡನ್ನ ಪಡೆಯಕ್ಕೆ ಪುಣ್ಯ ಮಾಡಿರ್ಬೇಕು ನೀನು. ಹೌದು ಹೌದು, ಪುಣ್ಯ ಮಾಡಿದ್ದೀನಿ ಅಕ್ಕ. ಎಷ್ಟೇ ಆದ್ರೂ ಅವನು ನಿನಗೆ ಬಾಳ್ ಕೊಟ್ಟಿದ್ದಾನೆ. ಅದು ನನ್ ವಿಚಾರದಲ್ಲಿ ನಾನು ಏನೇ ತಪ್ಪು ಮಾಡಿದ್ರು ನಿನ್ ಕಡೆ ಸಪೋರ್ಟ್ ನಿಂತ್ಕೊಂಡು ನಿನಗೆ ತಾಳಿ ಕಟ್ಟಿದ್ನಲ್ಲ, ಅದೇ ಗ್ರೇಟ್ನೆಸ್ ಅಲ್ವಾ. ಅದೇ ರಾಹುಲ್ ಅಂತವನಾದ್ರೆ ನಾನು ಅವನ್ನ ಇಷ್ಟಪಡ್ತಿದ್ರು ನನ್ ಬಿಟ್ಟಿ ಬೇರೆ ಹುಡ್ಗಿನ ಮದ್ವೆ ಆಗಕ್ ಹೊರಟಿದ್ದ. ಆದ್ರೆ ರಾಜ್ ಆ ಥರ ಅಲ್ಲ, ತುಂಬಾ ಒಳ್ಳೆ ಹುಡ್ಗ. ಮನೆಯವ್ರಿಗೆಲ್ಲಗೋಸ್ಕರ ಅವರೇ ಹಿಂದೆ ಮುಂದೆ ನೋಡ್ದಿರಾ ನೋಡ್ಕೊಂತಾ ಇರ್ತಾರೆ. ಅದ್ರ ತಕ್ಕನಂಗೆ ನೀನು ಇದ್ಯಾ ಬಿಡು, ಈ ಮನೆಯ ಕೆಲ್ಸ ಅದು ಇದು ಅಂತ ಎಲ್ಲಾ ಜವಾಬ್ದಾರಿ ನೀನೇ ತಗೊಳ್ತಿದ್ಯಾ ಅಂತ ಅವಳು ಸಹ ಕಾವ್ಯಂಗೆ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಕಾವ್ಯ ಆಗಿ ನೀನೇ ಇಷ್ಟ ಅರ್ಥ ಮಾಡ್ಕೊಂಡಿದ್ಯಾ, ನನ್ ಗಂಡಾಗಿ ಇದ್ವರ್ಗ್ ಒಂದಿವ್ಸನೂ ನನ್ ಬೇಕು ಬೇಡ ಅಂತ ಅವರಿಗೆ ಏನೂ ಗೊತ್ತಿಲ್ಲ, ಏನ್ ನಡೀತಿದ್ಯೋ ನನ್ ಜೀವನ, ತುಂಬಾ ಸೊರ್ಗೋಗ್ತಾ ಇದ್ದೀನಿ ನಾನು ಅಂತ ತುಂಬಾ ದಿಗ್ಲಿಂದ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಮತ್ತು ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡಿದಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಸ್ವಪ್ನ ಇನ್ನ ಹಾಸ್ಪಿಟಲ್ಗೆ ಕರ್ಕೊ ಬರ್ತಾಳೆ ಕಾವ್ಯನ. ಯಾಕಮ್ಮ ಏನಮ್ಮ ನಿನ್ ಪ್ರಾಬ್ಲಮ್ ಅಂತ ಕೇಳ್ತಿದ್ರು. ಕಾವ್ಯ ಬರೀ ಶ್ವೇತಾ ಮತ್ತೆ ರಾಜ್ ಇಬ್ರು ಮಾತಾಡ್ತಿರೋ ಸನ್ನಿವೇಶಗಳೇ ಅವಳಿಗೆ ಗ್ಯಾಪ್ನಕ್ ಬರ್ತಾ ಇರುತ್ತೆ. ಕಾವ್ಯ ಅವ್ರು ಕೇಳ್ತಿದಾರೆ, ಉತ್ತರ ಕೊಡು ಅಂತ. ಡಾಕ್ಟ್ರೇ ನನಗೇನು ತೊಂದ್ರೆ ಇಲ್ಲ, ಸ್ವಲ್ಪ ಯಾಕೋ ಸುಸ್ತು ಅನ್ನಿಸ್ತು ಅಷ್ಟೇ. ಆಗ ಸ್ವಪ್ನ ಹೇಳ್ತಾ ಇರ್ತಾಳೆ ಡಾಕ್ಟರ್ ಹತ್ರ, ಅವಳು ಹೇಳ್ತಿರೋದು ಸುಮ್ನೆ ಸುಳ್ಳು ಹೇಳ್ತಿದ್ದಾಳೆ, ಎಲ್ಲಾನು ಅವಳಿಗೆ ತಲೆನೋವು. ಎಂತಕ್ಕಂದ್ರೆ ಬೆಳಗ್ಗೆ ಒಂದು ಟೀನೇ 4-5 ವೆರೈಟಿ ಮಾಡ್ಬೇಕು ಮನೇಲಿರೋರ್ಗೆ, ಇನ್ನ ತಿಂಡಿ ಅವ್ರಿಗೆ ಬೇಕಾಗಿರೋ ವಸ್ತು ಎಲ್ಲಾನು ಅವಳೇ ನೋಡ್ಬೇಕು. ನಮ್ಮನೇಲೇನ್ ಜನ ಕಮ್ಮಿ ಇದಾರೆ ಅನ್ಕೋಬೇಡಿ, ಒಂದ್ 10-15 ಜನ ಇರ್ತಾರೆ. ಅವ್ರ ಸೇವೆ ಎಲ್ಲ ಇವಳೇ ಮಾಡ್ತಿದ್ದಾಳೆ. ಇನ್ನೇನಾಗುತ್ತೆ ಹೇಳಿ ಡಾಕ್ಟ್ರೆ, ಏನಾದ್ರೂ ಮಾಡಿ ಅವಳಿಗೆ ಸ್ವಲ್ಪ ಚೆಕಪ್ ಮಾಡಿ ಹುಷಾರಾಗೋ ತರ ನೋಡಿ ಅಂತ ಹೇಳ್ಬೇಕು. ನೀವ್ ಹೇಳ್ತಿದ್ದೀರಲ್ಲ, ಅವಳು ತುಂಬಾ ಸ್ಟ್ರೆಸ್ ತಗೊಂತಿದ್ದಾಳೆ, ಯಾವ್ದೋ ಒಂದ್ ವಿಚಾರ ಬಗ್ಗೆ ಯೋಚನೆ ಮಾಡ್ತಿದಾರ ಅನ್ಸುತ್ತೆ. ಅಂತದ್ ಏನ್ ಯೋಚನೆ ಇದೆ ಕಾವ್ಯ ಅಂತ ಸ್ವಪ್ನ ಕೇಳಕ, ಅಕ್ಕ ನೀನು ಹಂಗೆ ಮಾತಾಡ್ತೀಯಲ್ಲ. ಇಲ್ಲ ಸರಿ ಈಗ ಬಿಟ್ಟಾಕಿ, ಈಗ ಅವಳಿಗೆ ಶಕ್ತಿ ಬರೋ ಅಂತ ಟ್ಯಾಬ್ಲೆಟ್ ಏನಾದ್ರೂ ಕೊಡಿ, ನಾನ್ ನೋಡ್ಕೊಂತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಬ್ಲಡ್ ರಿಪೋರ್ಟ್ ಬರ್ಲಿ, ನಾನ್ ಆಮೇಲೆ ಟ್ಯಾಬ್ಲೆಟ್ ಕೊಡಿಸ್ತೀನಿ ಅಂತ ಅವ್ರನ್ನ ಇನ್ನ ಹೊರ್ಗಡೆ ಕಳಿಸ್ತಾರೆ. ನೋಡಿದ್ರೆ ರಾಜ್ ಶ್ವೇತನ್ನ ಅವನ್ ಕೈಯಾರೆ ಎತ್ಕೊಂಡ್ ಬರ್ತಾ ಇರೋದ್ನ ಕಾವ್ಯ ನೋಡ್ಬಿಡ್ತಾಳೆ. ನೋಡಿ ಒಂದೇ ನಿಮಿಷ ಎದೆ ಜಲ್ ಅನ್ನೋಗಿರುತ್ತೆ, ತುಂಬಾ ಅಳ್ತಾ ಇರ್ತಾಳೆ. ಇನ್ನ ಗೋಡೆಗೆ ಕುಸ್ತಿ ಬಿದ್ದೋಗೋ ರೀತಿಲಿ ಹೋಗ್ಬೇಕಾದ್ರೆ, ಹೇ ಯಾಕೆ ಏನಾಯ್ತು ಅಂತ ಕೇಳ್ತಾ ಇರ್ತಾಳೆ ಸ್ವಪ್ನ. ಆಗ ಅಕ್ಕ ಏನೂ ಇಲ್ಲ ಅಕ್ಕ. ಅಯ್ಯೋ ಅಕ್ಕನೇನಾದ್ರೂ ಮಾಡಿ ಸೈಡಿಗೆ ಕಳಿಸ್ಬೇಕಲ್ಲ, ಏನಾಗ್ತಿದೆ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಏನಾದ್ರೂ ಜ್ಯೂಸ್ ತಗೋಬರ್ಲೇನೆ ಕುಡಿತ್ಯಾ ಅಂತ ಸ್ವಪ್ನ ಕೇಳ್ಬೇಕಾರೆ, ಅಕ್ಕ ಏನು ಬೇಡ, ರಿಪೋರ್ಟ್ ಬಂದಿದ್ಯಾ ಹೋಗ್ ಚೆಕಪ್ ಮಾಡಿಸ್ಕೊಬೋ ಹೋಗು ಅಂತ ಹೇಳ್ತಾ ಇರ್ತಾಳೆ. ಹೇ ಅವರೇ ತಂದ್ಕೊಡ್ತಾರ ಬಿಡೆ, ನೀನ್ ಯಾಕೆ ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ಬೇಕಾದ್ರೆ ಈ ಕಡೆ ನೋಡಿದ್ರೆ ರಾಜಿನ ಹಾಸ್ಪಿಟಲ್ಗೆ ಕರ್ಕೊಬಂದು ಅಡ್ಮಿಟ್ ಮಾಡಿರ್ತಾರೆ. ಆಗ ಆಫೀಸಿಂದ ಕಾಲ್ ಬರುತ್ತೆ ಅವನ್ಗೆ, ನಾನೀಗ ಹಾಸ್ಪಿಟಲ್ ಅಲ್ಲಿ ಇದ್ದೀನಿ, ನಾನ್ ಈವ್ನಿಂಗ್ ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ಬಿಡ್ತಾನೆ. ಈ ಕಡೆ ನೋಡಿದ್ರೆ ಇನ್ನ ಶ್ವೇತಾಗೆ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಆಗ ರಾಜ್ ನೀನ್ ಇಲ್ಲೇ ಇರು, ಎಲ್ಲಿಗೂ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಇವ್ರ ಏನಾಗ್ಬೇಕು ನಿಮ್ಗೆ ಅಂತ ಡಾಕ್ಟರ್ ಕೇಳ್ಬೇಕಾರೆ ಫಿಯಾನ್ಸೆ ಅಂತ ಹೇಳ್ಬಿಡ್ತಾಳೆ ಅವಳು. ಆಗ ನಾನು ಹೇಳಿದ್ನ ಬೇಜಾರ್ ಮಾಡ್ಕೋಬೇಡ, ಮತ್ತೆ ನಾನೀಗ ಈ ಕೈಗೆಲ್ಲ ಆಗಿರೋ ಗಾಯ ನೋಡಿ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತಾರೆ. It's okay, first ನೀನ್ ಹುಷಾರಾಗು ಅಂತ ರಾಜ್ ಸಹ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯಂಗೆ ತುಂಬಾ ಎದೆ ಜಲ್ಲಂದೋಗಿ ಏನ್ ಮಾಡ್ತಿದಾರೆ ಇವ್ರು, ನಾನು ಹಾಸ್ಪಿಟಲ್ ಕರ್ಕೊಂಡೋಗಿ ಅಂತ ಮಧ್ಯಾಹ್ನ ಕೇಳೋಣ ಅಂದ್ರೆ ಇಂಪಾರ್ಟೆಂಟ್ ವರ್ಕಲ್ಲಿದ್ದೀನಿ ಅಂದ್ರು. ನೋಡಿದ್ರೆ ಇಲ್ಲಿ ಹಾಸ್ಪಿಟಲ್ಗೆ ಬಂದಿದ್ದಾರೆ, ಏನಾಗ್ತಿದೆ ಅಕ್ಕ, ಹೋಗ್ಬಿಟ್ ನೀನು ಆ ರಿಪೋರ್ಟ್ನ ಈಸ್ಕೊಂಡ್ ಬಾ ಅಂತ ಹೇಳಿ ಸ್ವಪ್ನನ ಅಲ್ಲಿಂದ ಕಳಿಸ್ತಾಳೆ. ಆಗ ಸಡನ್ ಆಗಿ ಎದ್ ಬಂದು ಅಲ್ಲಿ ಏನ್ ನಡೀತಿದೆ ಅಂತ ನೋಡೋದಿಕ್ ಬಂದಾಗ ಅಲ್ಲಿ ಇಬ್ರು ನರ್ಸ್ಗಳು ಮಾತಾಡ್ತಾ ಇರ್ತಾರೆ. ಆಗ ಎಷ್ಟು ಚೆನ್ನಾಗಿ ಕೇರಾಗಿ ನೋಡ್ಕೊಂತಿದ್ದಾರೆ ಆ ಹುಡ್ಗಿನ, ಅವ್ರ ಮದ್ವೆ ಆಗೋ ಹುಡ್ಗನೇ ಅನ್ಸುತ್ತೆ, ಇಷ್ಟು ಒಳ್ಳೆ ಗಂಡ ಯಾರಿಗೂ ಸಿಗಲ್ಲ ಅಂತ ಹೇಳ್ತಾ ಇರೋ ವಿಚಾರ ಅವಳಿಗೆ ಕೇಳಿಸ್ಕೊಂಡು ಇನ್ನ ಅಲ್ಲೇ ನಿಂತಿದ್ದ ಜಾಗದಲ್ಲೇ ಗೊಳೋ ಅಂತ ಅಳ್ತಾ ಇರ್ತಾಳೆ. ಆಗ ಅವರಿಬ್ರು ಕೈ ಕೈ ಇಟ್ಕೊಂಡ್ ಮಾತಾಡ್ತಿರೋದು ನೋಡಿ ಅವಳು ಇದ್ದಿದ್ದು ಕೊರ್ಗೋಗಿ ಅವಳು ಇನ್ನ ಬೇಸೊತ್ತೋಗಿ ಕೊರಗ್ತಾ ಇರ್ತಾಳೆ. ಆಗ ಸ್ವಪ್ನ ಇನ್ನೇನ್, ಏನೇ ಅಲ್ಲಿ ಯಾರಾದ್ರೂ ಇದಾರಾ, ನಮ್ ನೆಂಟ್ರು ಯಾರಾದ್ರೂ ಇದಾರಾ, ನಡಿ ಮಾತಾಡ್ಸೋಣ ಅಂದ. ಅಕ್ಕ ಯಾರು ಇಲ್ಲ ನಡಿಯಕ್ಕ ಅಂತ ಇನ್ನ ಅಲ್ಲಿಂದ ಹೊರಟಿರ್ತಾರೆ ಕಾವ್ಯ ಮತ್ತೆ ಸ್ವಪ್ನ. ಈ ಕಡೆ ನೋಡಿದ್ರೆ ಸ್ವರಾಜ್ ಅವ್ರ ಅಜ್ಜಿ ಧಾನ್ಯಲಕ್ಷ್ಮಿಗೆ, ಧಾನ್ಯಲಕ್ಷ್ಮಿ ಇವತ್ ಅಡ್ಗೆ ಎಲ್ಲ ನೀನೇ ನೋಡ್ಕೋ, ಕಾವ್ಯ ತುಂಬಾ ಸುಸ್ತಾಗಿದ್ದಾಳೆ, ಸ್ವಪ್ನ ಹಾಸ್ಪಿಟಲ್ ಕರ್ಕೊಂಡ್ ಹೋಗಿದ್ದಾಳೆ ಅಂತ ಹೇಳ್ತಾ ಇರ್ತಾರೆ. ಆಗ ಆಯ್ತು ಮತ್ತೆ ಸ್ವಪ್ನ ಮನೆಗೆ ಹಿಂತಿರುಗ್ತಾರೆ. ಆಗ ಅವ್ರ ಅಜ್ಜಿ ಬಂದಿ, ಅಮ್ಮ ಕಾವ್ಯ ಏನಂದ್ರು ಡಾಕ್ಟ್ರು ಅಂತ ಹೇಳಿದ್ರು. ಅವಳಿಗೆ ತುಂಬಾ ಮನ್ಸು ಬೇಜಾರಾಗಿ ಅವ್ರ ಅಜ್ಜಿನ ತಪ್ಕೊಂಡ್ಬಿಡ್ತಾಳೆ. ಅಲ್ಲ ಏನಾಯ್ತು ನಿನ್ಗೆ, ಒಂಥರ ಇದ್ಯಾ, ಏನಾಯ್ತು? ಅಯ್ಯೋ ಅಜ್ಜಿ ಏನೂ ಇಲ್ಲ, ಸುಸ್ತಾಗ್ತಿದೆ, ನಾನು ಹೋಗಿ ಮಲ್ಕೊಂತೀನಿ ಅಂತ ಇನ್ನ ಅಲ್ಲಿಂದ ಹೊರಡ್ತಾಳೆ. ಅಲ್ಲ ಇವಳು ಯಾಕೆ ಇಷ್ಟು ಸುಸ್ತಾಗ್ತಿದ್ದಾಳೆ ಅಂತ ಹೇಳಿದ್ರೆ ಸ್ವಪ್ನ ಡಾಕ್ಟ್ರು ಅಂತ ಕೇಳ್ಬೇಕ, ಅವಳಿಗೆ BP ತುಂಬಾ ಲೋ ಆಗೋಗಿದೆ, ಏನೋ ಯೋಚನೆ ಮಾಡ್ತಿದ್ದಾಳಂತೆ. ಡಾಕ್ಟರ್ ಹೇಳಿದ್ರು. ಅಂತದ್ ಏನ್ ಯೋಚನೆ ಮಾಡ್ತಿದ್ದಾಳೆ ಇವಳು, ನನ್ಗಂತೂ ಗೊತ್ತಿಲ್ಲ ಅಜ್ಜಿ, ಏನಂತ ದಿಗ್ಲಿ ಇಟ್ಕೊಂಡಿದ್ದಾಳೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಕಾವ್ಯ ಸೀದಾ ಬೆಡ್ರೂಮ್ ಒಳಗ್ ಬಂದಿ ತುಂಬಾ ಅಳ್ತಾ ಕೂತಿರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಬಿಸಿಗೆ ಕಾಯ್ತಾ ಇರ್ತಾರೆ. ಆಗ ಸೀದಾ ಅಪ್ಪು ಕಲ್ಯಾಣ್ ಫೋಟೋ ಮತ್ತೆ ಅವ್ನ್ ಕೊಟ್ಟಿರೋ ಸೀರೆನೆಲ್ಲ ತಗೋಬಂದಿ ಆ ಉರಿತಾರೋ ಬೆಂಕಿಗೆ ಹಾಕಿ, ಅಪ್ಪ ನೀನಿನ್ನ ಏನು ಯೋಚನೆ ಮಾಡಕ್ ಹೋಗ್ಬೇಡ, ನಾನ್ ನಿನಗಿದ್ದೀನಿ, ನಾನ್ ಏನೇ ಆದ್ರೂ ನಿನ್ನ ನಾನ್ ನೋಡ್ಕೊಂಡೇ ನೋಡ್ಕೋತೀನಿ, ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, ಇನ್ಮೇಲೆ ನನ್ ದಾರಿನೇ ಬೇರೆ, ನಾನ್ ನಡೆಯೋ ರೀತಿನೇ ಬೇರೆ, ಯಾವಾಗಿದ್ರು ನಾನ್ ನಿನ್ ಮಗ್ಳೆ ಅಂತ ಅಪ್ಪು ಕೃಷ್ಣಮೂರ್ತಿ ಅವ್ರಿಗೆ ಹೇಳ್ತಾ ಇರ್ತಾರೆ. ನೀನು ಖುಷಿಯಾಗಿದ್ರೆ ಅಷ್ಟೇ ಸಾಕಮ್ಮ ಅಂತ ಅವರು ಸಹ ಅವಳಿಗೆ ಸಾಂತ್ವನ ಮಾಡ್ತಾ ಇರ್ತಾರೆ. ಇನ್ನೀ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲ ಊಟಕ್ಕೆ ಕೂತಿರ್ತಾರೆ. ಏನಿವತ್ತು ಅನಾಮಿಕಾ ನೀನ್ ಬಡಿಸ್ತಿದ್ಯಾ, ಕಳಾವತಿ ಎಲ್ಲೋದ್ಲು ಅಂತ ಕೇಳ್ಬೇಕಾದ್ರೆ, ಏಕೆ ನಿನಗೇನು ಗೊತ್ತಿಲ್ವಾ, ಏನಾಯ್ತಜ್ಜಿ, ಯಾಕೋ ನಿನಗೇನು ಗೊತ್ತೇ ಇಲ್ವಾ, ನಿನ್ ಹೆಂಡ್ತಿ ಏನಾಗಿದೆ ಅನ್ನೋದು ಗೊತ್ತಿಲ್ವಾ, ಏನಾಯ್ತು ಹೇಳಜ್ಜಿ ನಾನು ಆಮೇಲೆ ಹೇಳ್ತೀನಿ ಅಂತ ಹೇಳ್ಬೇಕಾದ್ರೆ, ನಿನ್ ಹೆಂಡ್ತಿಗೆ ತುಂಬಾ ಸುಸ್ತಾಗ್ತಿದೆ, ತಲೆ ಚಕ್ಕರ್ ಹೊಡ್ದಿ ಬಿದ್ದೋಗ್ತಿದ್ಲು ಮಧ್ಯಾಹ್ನ ಅಂತ ಹೇಳ್ತಾ ಇರ್ತಾರೆ. ನೀನಿಗ್ ಕಾಲ್ ಮಾಡಿದ್ಲು ರಾಜ್, ನೀನ್ ಕಾಲೇ ಪಿಕ್ ಮಾಡಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಅವನು ತುಂಬಾ ಯೋಚನೆ ಮಾಡಿ, ಅಯ್ಯೋ ನಾನು ಅವಾಗ ಹಾಸ್ಪಿಟಲ್ ಅಲ್ಲಿ ಇದ್ನಲ್ಲ ಅಂತ ಅವನು ಸಹ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಸರಿ ಬಿಡು ರಾಜ್, ಈಗ ನೆಮ್ಮದಿಯಾಗಿ ಊಟ ಮಾಡು ಅಂತ ಅಪರ್ಣ ಹೇಳ್ಬೇಕಾದ್ರೆ, ಇಲ್ಲಿ ಯಾರೋ ಕಾವ್ಯನ್ ಬಗ್ಗೆ ತಲೆನೇ ಕೆಡ್ಸ್ಕೊಳ್ತಿಲ್ಲ, ಅವಳಿಗೆ ಏನಾಗ್ತಿದೆ ಅಂತಾನೂ ನೀವ್ ಯಾರು ನೋಡ್ತಾ ಇಲ್ಲ.
ಸ್ವಪ್ನ ವ್ಯಂಗ್ವಾಗಿ ಹೇಳ್ತಾ ಇರ್ತಾಳೆ, ಏನೀಗ ತಲೆ ಸುತ್ತ ಅನ್ನೋದ್ ದೊಡ್ಡ ರೋಗನ? ಏನ್ ಸುಮ್ನೆ ಜಸ್ಟ್ ಹಿಂಗ್ ತಲೆ ಸುತ್ತ ಬಿದ್ದಿದ್ದಾಳೆ ಅಷ್ಟೇ ಅಲ್ವಾ, ಏನ್ ಆಗೋಗಲ್ಲ, ತಿನ್ನಿ ನೀನ್ ನೆಮ್ಮದಿಯಾಗಿ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಆಗ ಮನೆ ಮಂದಿಯವ್ರಿಗೆಲ್ಲಾರು ಶಾಕ್ ಆಗಿ ಕೂತಿರ್ತಾರೆ. ಆಗ ಅವ್ರ ಅತ್ತೆ, ನಿನಗೆ ಚಿಕ್ಕ ವಿಚಾರನೇ ಇರ್ಬೋದು, ಆದ್ರೆ ನಮಗೆ ದೊಡ್ಡ ವಿಚಾರ. ಇಷ್ಟ್ ಮನೆ ಮಂದಿಗೆಲ್ಲ ಸಹಾಯ ಮಾಡ್ತಾ ಇದ್ದವಳು ಒಂದ್ ದಿವಸ ಹಿಂಗ್ ಬಿತ್ಕೊಂಡ್ರೆ ನೀವು ಕೈಕಾಲ್ ಆಡ್ದಿರಾ ಇದ್ದೀರಲ್ಲ, ಅದೇಂಗ್ ಮಾತಾಡ್ತಿದ್ದೀರಾ ಅಂತ ಹೇಳ್ಬೇಕಾದ್ರೆ, ಈಗ ಅತ್ತೆ ಏನಾಯ್ತು ಅಂತ ಮಾತಾಡ್ತಿದ್ದೀರಾ, ನಾನ್ ಹೇಳಿದಷ್ಟೇ, ರಾಜ್ ನೀನೇನು ಯೋಚನೆ ಮಾಡ್ಬೇಡ, ನೆಮ್ಮದಿಯಾಗಿ ಊಟ ಮಾಡು ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ರಾಜ್ಗೆ ಆ ವಿಚಾರ ಕೇಳಿಸ್ಕೊಂಡು ತುಂಬಾ ಬೇಜಾರಾಗುತ್ತೆ, ನನಗೆ ಊಟನೂ ಬೇಡ ಏನೂ ಬೇಡ ಅಂತ ಇನ್ನ ಅಲ್ಲಿಂದ ಹೋಗ್ತಾ ಇರ್ತಾನೆ. ಆಗ ರಾಜ್ ಯಾಕೆ ಹಾಗೋಗ್ತಿದ್ಯಾ, ಊಟ ಮಾಡು ಅಂತ ಹೇಳ್ತಿದ್ರು. ನನಗ್ ಬೇಡ ಅಮ್ಮ ಅಂತ ಅವನು ಸಹ ಇನ್ನ ಅಲ್ಲಿಂದ ಬೇಜಾರಾಗಿ ಹೊರಟಿರ್ತಾನೆ. ಆಗ ಊಟ ಅಪರ್ಣ ಆಗ ಕಲ್ಯಾಣ್ ಗೀಸರ್ ರೆಡಿ ಮಾಡ್ಸು ಅಂದೆ, ಮಾಡಿಸ್ತಾ ಅಂತ ಕೇಳ್ಬೇಕಾದ್ರೆ, ಏನಕ್ಕ ನೀನು ನನ್ ಮಗನ್ ಏನ್ ಅನ್ಕೊಂಡಿದ್ಯಾ, ಏನ್ ನನ್ ಮಗ ಖಾಲಿ ಇದ್ದಾನೆ ಅಂತ ಎಲ್ಲ ಅವನ್ಗೆ ಕೆಲ್ಸ ಹೇಳ್ತಾ ಇದೀರಾ? ಇಷ್ಟ್ ದಿವಸ ಅಂದ್ರೆ ಏನೋ ಒಬ್ಬಂಟಿ ಆಗಿದ್ದ ನಡೀತಿತ್ತು, ಈಗ ಅವನ್ನ ನಂಬ್ಕೊಂಡು ಅನಾಮಿಕಾ ಬಂದಿದ್ದಾಳೆ. ಏನ್ ಎಲ್ಲಾರ್ ಮುಂದೆನೂ ನನ್ ಮಗ ಕಮ್ಮಿ ಆಗ್ಬೇಕಾ? ಅವನ್ಗೂ ಏನೋ ಜವಾಬ್ದಾರಿಗಳನ್ನೋದಿರಲ್ವಾ? ನೀವು ಇನ್ನ ಅವನ್ಗೆ ಕೆಲ್ಸ ಎಲ್ಲ ಹೇಳದ್ನ ಬಿಡಿ, ನಿಮ್ದು ನೀವ್ ಕೆಲ್ಸ ಮಾಡ್ಕೊಳ್ಳಿ ಅಂತ ವ್ಯಂಗ್ವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಧಾನ್ಯಲಕ್ಷ್ಮಿ, ನಿನ್ ಮನ್ಸಲ್ಲಿ ಇಷ್ಟು ಕೊಳುಕಿಟ್ಕೊಂಡಿದ್ಯಾ? ನಾನ್ ಅನ್ಕೊಂಡಿದ್ದಿಲ್ಲ ನೀನ್ ಈ ತರ ಎಲ್ಲ ಮಾತಾಡ್ತೀಯ ಅಂತ. ಬಿಡು, ನಿನ್ ಬುದ್ಧಿನೂ ಗೊತ್ತಾಯ್ತು ಅಂತ ಹೇಳ್ಬೇಕಾದ್ರೆ, ಗೊತ್ತಾದ್ರೆ ಗೊತ್ತಾಗ್ಲಿ ಬಿಡಿ, ನಿಮಗೇನು, ನಿಮ್ಮಗ ನಿಮಗೆ ಹೇಗೆ ಹೆಚ್ಚೋ ನನ್ ಮಗ ನನಗೂ ಹಾಗೆ ಹೆಚ್ಚು. ಇನ್ನ ಅವನ್ ಕೈಯಲ್ಲಿ ಯಾವ್ದೇ ರೀತಿ ನನ್ ಕೆಲ್ಸ ಮಾಡಿಸ್ಕೊಳ್ಳೋದು ಇಲ್ಲ, ನನಗೋಸ್ಕರ ಯಾರು ಕೆಲ್ಸ ಮಾಡೋದು ಬೇಕಾಗಿಲ್ಲ ಅಂತ ಅಪರ್ಣ ಕಡಖಂಡಿತವಾಗಿ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಇನ್ನ ಅವ್ರ ಅಪ್ಪ ಅಮ್ಮನ್ಗೆ ಈ ವಿಚಾರ ತಿಳಿಸ್ಬೇಕು ಅಂತ ಕಾಲ್ ಮಾಡಿ, ಅಮ್ಮ ನಾನ್ ಅನ್ಕೊಂಡಿದ್ ಪ್ಲಾನ್ ಎಲ್ಲ ಸಕ್ಸಸ್ ಆಗ್ತಿದೆ, ಇಬ್ರು ವಾರ್ಗಿತ್ತೀರಿಗೂ ನಾನು ಜಗಳಗಳನ್ನ ತಂದಿಟ್ಟಿದೀನಿ, ಹೇಗೋ ಇವಾಗ ಒಂದೊಂದೇ ಬೆಂಕಿ ಹುರಿತಿದೆ. ಗುಡ್ ಬೇಬಿ, ನೀನ್ ಅನ್ಕೊಳ್ಳೋ ರೀತಿ ನೀನ್ ಮಾಡು, ಆದ್ರೆ ನಿನ್ ಗಂಡನ್ನ ನಿನ್ ಕಡೆ ಮಾಡ್ಕೋ, ಎಲ್ಲಾರ್ಗಿಂತ ನಿನ್ ಗಂಡ ನಿನ್ಗೆ ಮೇಯ್ನ್ ಅಂತ ಹೇಳ್ಬೇಕಾದ್ರೆ, ಈಗ ಸದ್ಯಕ್ಕೆ ಫಸ್ಟ್ ನೈಟ್ ಹಾಳ್ ಮಾಡಿಕೊಂಡಿದೀನಿ, ಈಗ ನಾನು ಕರಿತೀನಿ, ಬೇಡವೇ ಬೇಡ, ನಾನ್ ನಿಧಾನಕ್ಕೆ ಏನೇನ್ ಮಾಡ್ಕೋಬೇಕೋ ನಾನ್ ಮಾಡ್ಕೋತೀನಿ, ನೀನ್ ಸುಮ್ನೆ ಇರು ಅಂತ ಅವ್ರ ಅಮ್ಮನ್ಗೆ ಹೇಳಿ ಮಾತಾಡ್ತಾ ಇರ್ತಾಳೆ. ಸಡನ್ ಆಗಿ ಕಲ್ಯಾಣ್ ಬಂದಿ, ಏನ್ ಮಾತಾಡ್ತಿದ್ಯಾ ನಿಮ್ಮ ಅಮ್ಮನ ಹತ್ರ ಅಂತ ಕೇಳ್ತಾ ಇರ್ತಾನೆ. ಅವಳಿನ್ನ ಏನು ಅಮ್ಮ ನಾನು ಆಮೇಲೆ ಮಾಡ್ತೀನಿ ಅಂತ ಫೋನ್ ಇಡ್ತಾಳೆ. ನೋಡಿದ್ರೆ ಈಗ ಕಲ್ಯಾಣ್ಗೆ ಅನಾಮಿಕಾ ಮೇಲೆ ಅನುಮಾನ ಬಂದಿದ್ಯಾ? ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲ ಕಾವ್ಯಂಗೆ ಹುಷಾರಿಲ್ಲ ಅಂತ ಅವ್ರು ನರಳ್ತಿದ್ದಾರೆ. ರಾಜ್ ಸಹ ಈ ವಿಚಾರ ಗೊತ್ತಾಗಿ ಈಗ ಕಾವ್ಯನ ಹತ್ರ ಮಾತಾಡೋದಿಕ್ ಹೋಗ್ತಾನ ಅಥವಾ ವಿಚಾರ ಏನು ಅಂತ ಕಾವ್ಯ ರಾಜಿಗ್ ತಿಳಿಸ್ತಾಳ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.